ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಲ್ಯ ಪರ್ವದಲ್ಲಿ ಶಲ್ಯ ಭೀಮರ ಗದಾಯುದ್ಧವು ಎಂಬ 11ನೆಯ ಅಧ್ಯಾಯಕ್ಕೆ ಸ್ವಾಗತ. ಸಂಜಯನು ಹೇಳುತ್ತಿರುವನು, ಧೃತರಾಷ್ಟ್ರ ಮಹಾರಾಜ ಕೇಳು, ಸಾರಥಿಯು ಬಿದ್ದುದನ್ನು ನೋಡಿ ಶಲ್ಯನು ಮುಳ್ಳುಗಳುಳ್ಳ ಉಕ್ಕಿನ ಗದೆಯನ್ನು ಕೈಗೆತ್ತಿಕೊಂಡು ನಿಶ್ಚಲವಾದ ಬೆಟ್ಟದಂತೆ ನಿಂತನು. ಉರಿಯುವ ಕಾಲಾಗ್ನಿಯಂತೆಯೂ ಪಾಶಹಸ್ತನಾದ ಯಮನಂತೆಯೂ ಶಿಖರದಿಂದ ಕೂಡಿದ ಕೈಲಾಸದಂತೆಯೂ ವಜ್ರಪಾಣಿಯಾದ ಇಂದ್ರನಂತೆಯೂ ಶೂಲಹಸ್ತನಾದ ರುದ್ರನಂತೆಯೂ ಚಕ್ರಪಾಣಿಯಾದ ವಿಷ್ಣುವಿನಂತೆಯೂ ಶಕ್ತಿಯನ್ನು ಹಿಡಿದ ಷಣ್ಮುಖನಂತೆಯೂ ಗದಾಪಾಣಿಯಾಗಿ ಕೊಬ್ಬಿದ ಕಾಡಾನೆಯಂತೆ ತನಗಿದಿರಾಗಿ ನಿಂತಿದ್ದ ಆ ಶಲ್ಯನನ್ನು ನೋಡಿ ಭೀಮನು ದೊಡ್ಡದೊಂದು ಗದೆಯನ್ನು ಕೈಗೆತ್ತಿಕೊಂಡು ಅವನನ್ನು ಎದುರಿಸಿ ಓಡಿದನು. ಆ ಭೀಮನ ಆವೇಶವನ್ನು ನೋಡಿ ಪಾಂಡವರ ಕಡೆಯಲ್ಲಿ ಸಾವಿರಾರು ಕಡೆಗಳಿಂದ ಶೂರರಿಗೆ ಉತ್ಸಾಹಜನಕವಾದ ಶಂಖ ತೂರಿಯ ಧ್ವನಿಗಳು, ಸಿಂಹನಾದಗಳು ಮೇಲೆ ಮೇಲೆ ಹೊರಟವು. ಕೊಬ್ಬಿದ ಕಾಡಾನೆಗಳಂತೆ ಇಬ್ಬರು ಯುದ್ಧಕ್ಕೆ ನಿಂತುದನ್ನು ನಿನ್ನವರು ಪಾಂಡವ ಯೋಧರು ಆಶ್ಚರ್ಯದಿಂದ ನೋಡುತ್ತಾ ಭಲೆ ಭಲೆ ಎಂದು ಇಬ್ಬರನ್ನು ಪ್ರೋತ್ಸಾಹಿಸುತ್ತಿದ್ದರು. ರಾಜ, ಗದಾಪಾಣಿಯಾದ ಭೀಮಸೇನನ ವೇಗವನ್ನು ಬಲರಾಮನೊಬ್ಬನು, ಶಲ್ಯನೊಬ್ಬನು, ಇವರಿಬ್ಬರು ಹೊರತು ಬೇರೆ ಯಾರೂ ತಡೆದು ನಿಲ್ಲಲಾರರು. ಅದರಂತೆಯೇ ಶಲ್ಯನ ಗದಾ ವೇಗವನ್ನು ಭೀಮಸೇನನು ಹೊರತು ಬೇರೊಬ್ಬನು ತಡೆಯಲಾರನು. ಅವರಿಬ್ಬರು ಗದಾಪಾಣಿಗಳಾಗಿ ನಿಂತು ಗೂಳಿಗಳಂತೆ ಗರ್ಜಿಸುತ್ತಲೂ ಮಂಡಲ ಗತಿಯಿಂದ ಸುಳಿ ಸುಳಿದು ಬರುತ್ತಲೂ ವಿಚಿತ್ರ ರೀತಿಗಳಿಂದ ಗದೆಗಳನ್ನು ತಿರುಗಿಸುತ್ತಲೂ ಹೋರಾಡತೊಡಗಿದರು. ಅವರಿಬ್ಬರಲ್ಲಿ ಒಬ್ಬರಿಗೊಬ್ಬರಿಗೆ ಬಲದಲ್ಲಿ ವಿಶೇಷವೇನೂ ತಿಳಿಯದಂತೆ ಸಮಾನ ಯುದ್ಧವೂ ನಡೆಯಿತು. ಅಗ್ನಿಜ್ವಾಲೆಗಳಂತಿರುವ ಚಿನ್ನದ ಕಟ್ಟುಗಳಿಂದ ಕೂಡಿದ ಆ ಶಲ್ಯನ ಗದೆಯೇ ನೋಡುವವರಿಗೆ ಭಯವನ್ನು ಹುಟ್ಟಿಸುವಂತಿದ್ದಿತು. ಹಾಗೆಯೇ ಮಂಡಲ ಗತಿಯಿಂದ ಸುತ್ತುತ್ತಿರುವ ಮಹಾಬಲಾಢ್ಯನಾದ ಭೀಮನ ಗದೆಯು ಕೂಡ ಮಿಂಚಿನಂತೆ ಹೊಳೆಯುತ್ತಿತ್ತು. ಇಷ್ಟರಲ್ಲಿಯೇ ಭೀಮನ ಗದೆಯಿಂದ ತಾಡಿತವಾದ ಶಲ್ಯನ ಗದೆಯಿಂದ ಬೆಂಕಿಯ ಕಿಡಿಗಳು ಹೊರಟು ಆಕಾಶದಲ್ಲಿ ಆ ಗದೆಯು ಅಗ್ನಿಯಿಂದ ದಹಿಸಲ್ಪಡುವಂತೆ ತೋರಿತು. ಅದರಂತೆಯೇ ಮತ್ತೊಮ್ಮೆ ಶಲ್ಯನ ಗದೆಯಿಂದ ತಾಡಿತವಾದ ಭೀಮನ ಗದೆಯಲ್ಲಿ ಕೆಂಡದ ಮಳೆಯು ಸುರಿಯುವಂತೆ ಬೆಂಕಿಯ ಕಿಡಿಗಳು ಸುರಿಯುತ್ತಿದ್ದವು. ಮಹಾಗಜಗಳು ತಮ್ಮ ದಂತಗಳಿಂದಲೂ ಮಹಾವೃಷಭಗಳು ತಮ್ಮ ಕೊಂಬುಗಳಿಂದಲೂ ತಿವಿದಾಡುವಂತೆ ಗದೆಗಳಿಂದ ಒಬ್ಬರನ್ನೊಬ್ಬರು ತಿವಿದಾಡುತ್ತಿದ್ದರು. ಅದರಿಂದಾದ ಗಾಯಗಳಿಂದ ಇಬ್ಬರ ಮೈಯಲ್ಲಿಯೂ ರಕ್ತವು ಸುರಿಯುತ್ತಿತ್ತು. ಇಬ್ಬರು ಪುಷ್ಪಿತಗಳಾದ ಮರಗಳಂತೆ ಕಾಣಿಸಿದರು. ಭೀಮನು ಮದ್ರರಾಜನ ಗದೆಯಿಂದ ಎಡಬಲ ಪಾರ್ಶ್ವಗಳಲ್ಲಿ ನಾನಾ ವಿಧವಾಗಿ ಹೊಡೆಯಲ್ಪಡುತ್ತಿದ್ದರೂ ಕದಲದೆ ಬೆಟ್ಟದಂತೆ ನಿಶ್ಚಲನಾಗಿದ್ದನು.
ಅದರಂತೆಯೇ ಶಲ್ಯನು ಬಾರಿ ಬಾರಿಗೂ ಭೀಮನ ಗದಾಪ್ರಹಾರಕ್ಕೆ ಸಿಕ್ಕಿದರೂ ಕದಲದಿದ್ದನು. ಇವರ ಗದಾ ಪ್ರಹಾರದಿಂದುಂಟಾದ ಧ್ವನಿಯು ಎರಡು ವಜ್ರಾಯುಧಗಳ ತಾಡನದಿಂದ ಉಂಟಾದ ಧ್ವನಿಯಂತೆ ದಿಕ್ಕು ದಿಕ್ಕುಗಳಿಗೆಲ್ಲ ವ್ಯಾಪಿಸಿತು. ಹೀಗೆ ಸ್ವಲ್ಪ ಹೊತ್ತು ಯುದ್ಧ ಮಾಡಿದ ಮೇಲೆ ಅವರಿಬ್ಬರೂ ಸ್ವಲ್ಪ ಹಿಂದೆ ಸರಿದು ಗದೆಯನ್ನು ಮೇಲಕ್ಕೆತ್ತಿ ವಿಚಿತ್ರ ಮಂಡಲ ಗತಿಗಳಿಂದ ಸಂಚರಿಸುತ್ತಿದ್ದರು. ಆಮೇಲೆ ತಿರುಗಿ 8 ಹೆಜ್ಜೆಗಳ ದೂರಕ್ಕೆ ಇಬ್ಬರು ಮುಂದೆ ನಡೆದು ಬಂದು ಯುದ್ಧವನ್ನಾರಂಭಿಸಿದರು. ಅತಿಮಾನುಷ ಪರಾಕ್ರಮವುಳ್ಳ ಅವರಿಬ್ಬರು ಲೋಹಮಯವಾದ ಗದಾದಂಡಗಳನ್ನೆತ್ತಿ ಮಂಡಲ ಗತಿಗಳಿಂದ ಸುತ್ತಿ ಸುತ್ತಿ ಒಬ್ಬರನ್ನೊಬ್ಬರು ಹೊಡೆಯುತ್ತಾ ತಮ್ಮ ಗತಿ ಚಮತ್ಕಾರಗಳನ್ನೆಲ್ಲ ತೋರಿಸುತ್ತಿದ್ದರು. ಹೀಗೆ ಒಬ್ಬರನ್ನೊಬ್ಬರು ಪ್ರಹರಿಸುತ್ತಿರುವಾಗ ನಡುವೆ ಇಬ್ಬರಿಗೂ ಏಕಕಾಲದಲ್ಲಿ ಪ್ರಬಲವಾದ ಪೆಟ್ಟು ಬಿದ್ದು ಇಬ್ಬರು ಇಂದ್ರ ಬಲಿಗಳಂತೆ ಏಕಕಾಲದಲ್ಲಿ ಕೆಳಗೆ ಬಿದ್ದರು. ಇದನ್ನು ನೋಡಿ ಉಭಯ ಸೈನ್ಯಗಳಲ್ಲಿಯೂ ಹಾಹಾಕಾರಗಳು ಹೊರಟವು. ಇಬ್ಬರಿಗೂ ಮರ್ಮಸ್ಥಾನಗಳಲ್ಲಿ ಪೆಟ್ಟು ಬಿದ್ದುದರಿಂದ ಮೈಮೇಲೆ ಪ್ರಜ್ಞೆ ತಪ್ಪಿದಂತಾಯಿತು. ಇದನ್ನು ನೋಡಿ ಕೃಪಾಚಾರ್ಯನು ಥಟ್ಟನೆ ಮುಂದೆ ಬಂದು ಶಲ್ಯನನ್ನು ತನ್ನ ರಥದಲ್ಲಿ ಏರಿಸಿಕೊಂಡು ಯುದ್ಧಭೂಮಿಯಿಂದ ಹಿಂದಕ್ಕೆ ಸಾಗಿಸಿಬಿಟ್ಟನು. ಇತ್ತಲಾಗಿ ಭೀಮಸೇನನಾದರೂ ಸ್ವಲ್ಪ ಹೊತ್ತು ಮೂರ್ಛಿತನಂತಿದ್ದು ನಿಮಿಷ ಮಾತ್ರದಲ್ಲಿಯೇ ಚೇತರಿಸಿಕೊಂಡು ಮೇಲೆದ್ದು ಗದಾಪಾಣಿಯಾಗಿ ನಿಂತು ಶಲ್ಯನನ್ನು ತಿರುಗಿ ಯುದ್ಧಕ್ಕೆ ಕೂಗಿ ಕರೆದನು. ಆದರೆ ಶಲ್ಯನು ಬರುವಷ್ಟರಲ್ಲಿ ದುರ್ಯೋಧನನ ಕಡೆಯ ವೀರರು ವಿವಿಧ ಶಸ್ತ್ರಗಳನ್ನೆತ್ತಿಕೊಂಡು ರಣವಾದ್ಯಗಳೊಡನೆ ಪಾಂಡವ ಸೈನ್ಯವನ್ನು ಎದುರಿಸಿ ಹೊಡೆಯಲಾರಂಭಿಸಿದರು. ದುರ್ಯೋಧನಾದಿಗಳೆಲ್ಲ ಶಸ್ತ್ರಗಳನ್ನೆತ್ತಿಕೊಂಡು ವೀರವಾದಗಳೊಡನೆ ಬರುವುದನ್ನು ಕಂಡು ಅತ್ತಲಿಂದ ಪಾಂಡವರು ಕೋಪದಿಂದ ಗರ್ಜಿಸುತ್ತಾ ದುರ್ಯೋಧನನನ್ನು ಕೊಂದೇ ಬಿಡಬೇಕೆಂಬ ವೀರಾವೇಶದಿಂದ ಮುಂದೆ ಬಂದರು. ಹೀಗೆ ಬರುತ್ತಿರುವ ಸೈನ್ಯವನ್ನು ನೋಡಿದೊಡನೆ ದುರ್ಯೋಧನನು ತನ್ನ ಪ್ರಾಸಾಯುಧದಿಂದ ಚೇಕಿತಾನನ ಎದೆಯ ಮೇಲೆ ವೇಗದಿಂದ ಅಪ್ಪಳಿಸಿದನು. ಆ ಪ್ರಹಾರವನ್ನು ತಡೆಯಲಾರದೆ ಚೇಕಿತಾನನು ರಕ್ತದಿಂದ ತೊಯ್ದ ಮೈಯೊಡನೆ ಮೂರ್ಛಿತನಾಗಿ ರಥದ ಮೇಲೆಯೇ ಬಿದ್ದು ಬಿಟ್ಟನು. ಚೇಕಿತಾನನು ಬಿದ್ದುದನ್ನು ನೋಡಿ ಪಾಂಡವರ ಕಡೆಯ ಮಹಾರಥರೆಲ್ಲರೂ ಕೋಪದಿಂದ ಎಡಬಿಡದೆ ಬಾಣವರ್ಷಗಳನ್ನು ಸುರಿಯಲಾರಂಭಿಸಿದರು. ಪಾಂಡವರೆಲ್ಲರೂ ಒಟ್ಟಾಗಿ ನಿನ್ನ ಸೈನ್ಯದಲ್ಲಿ ನುಗ್ಗಿ ಯಥೇಚ್ಛವಾಗಿ ತಿರುಗುತ್ತಾ ಸೈನ್ಯಗಳನ್ನೆಲ್ಲ ಧ್ವಂಸ ಮಾಡುತ್ತಾ ಬಂದರು. ಕೃಪನು, ಕೃತವರ್ಮನು, ಶಕುನಿಯು ಧರ್ಮರಾಜನನ್ನು ಎದುರಿಸಿ ನಿಂತರು. ದ್ರೋಣಾಚಾರ್ಯನನ್ನು ಕೊಂದ ಧೃಷ್ಟದ್ಯುಮ್ನನನ್ನು ದುರ್ಯೋಧನನು ತಾನಾಗಿಯೇ ಎದುರಿಸಿದನು. ನಿನ್ನ ಪುತ್ರನಿಂದ ಪ್ರೇರಿತರಾದ 3000 ಮಂದಿ ತ್ರಿಗರ್ತ ದೇಶದ ಮಹಾರಥರು ಅರ್ಜುನನಿಗೆ ಎದುರಾದರು. ಆಗ ನಿನ್ನವರು ತಮ್ಮ ಪ್ರಾಣವನ್ನಾದರೂ ಲಕ್ಷ್ಯ ಮಾಡದೆ ಯುದ್ಧ ಮಾಡಿ ಜಯವನ್ನು ಪಡೆಯಬೇಕೆಂಬ ದೃಢ ಸಂಕಲ್ಪವುಳ್ಳವರಾಗಿ ಹಂಸಗಳು ಸರೋವರವನ್ನು ಪ್ರವೇಶಿಸುವಂತೆ ಶತ್ರು ಸೈನ್ಯದಲ್ಲಿ ಸುಲಭವಾಗಿ ಪ್ರವೇಶಿಸಿಬಿಟ್ಟರು. ಈ ಉಭಯ ಪಕ್ಷದವರಿಗೂ ಭಯಂಕರ ಯುದ್ಧವು ಆರಂಭವಾಯಿತು. ಒಬ್ಬರನ್ನೊಬ್ಬರು ಕೊಲ್ಲಬೇಕೆಂಬ ಹಠದಿಂದ ಆರಂಭಿಸಿದ ಆ ಯುದ್ಧವು ಇಬ್ಬರಿಗೂ ಮೇಲೆ ಮೇಲೆ ವೀರಾವೇಶವನ್ನು ಹೆಚ್ಚಿಸುತ್ತಿತ್ತು. ಅನೇಕ ಪ್ರಾಣನಾಶಕವಾದ ಆ ಯುದ್ಧದಲ್ಲಿ ಬಿರುಗಾಳಿ ಎದ್ದರೆ ಹೇಗೋ ಹಾಗೆ ಪ್ರಬಲವಾದ ಧೂಳು ಮೇಲಕ್ಕೆದ್ದಿತು. ರಾಜರ ಹೆಸರನ್ನು ಹಿಡಿದು ಕರೆಯುವುದರಿಂದಲೂ ಸ್ತುತಿ ಪಾಠಗಳಿಂದಲೂ ಇವರು ಇಂಥವರೆಂದು ತಿಳಿಯಬಹುದಾಗಿದ್ದಿತೇ ಹೊರತು ಆ ಧೂಳಿನಲ್ಲಿ ಯಾವುದೊಂದು ಕಣ್ಣಿಗೆ ಕಾಣಿಸುತ್ತಿರಲಿಲ್ಲ.
ಇಬ್ಬರೂ ನಿರ್ಭಯವಾಗಿ ಯುದ್ಧ ಮಾಡುತ್ತಿದ್ದರು. ಇಷ್ಟರಲ್ಲಿಯೇ ರಕ್ತಸ್ರಾವದಿಂದ ಆ ಧೂಳು ಸ್ವಲ್ಪ ಮಟ್ಟಿಗೆ ಶಾಂತವಾಗಿ ದಿಕ್ಕುಗಳೆಲ್ಲ ಸ್ವಚ್ಛವಾದವು. ಆ ಯುದ್ಧದಲ್ಲಿ ನಮ್ಮವರಲ್ಲಿಯಾಗಲಿ ಶತ್ರುಪಕ್ಷದವರಲ್ಲಿಯಾಗಲಿ ಯಾವನೊಬ್ಬನು ಯುದ್ಧದಿಂದ ವಿಮುಖನಾಗಲಿಲ್ಲ. ಯುದ್ಧದಲ್ಲಿ ಜಯವನ್ನಾಗಲಿ ಸ್ವರ್ಗವನ್ನಾಗಲಿ ಕೋರುತ್ತಾ ಅದರಿಂದಲೇ ತಮಗೆ ಬ್ರಹ್ಮಲೋಕ ಪ್ರಾಪ್ತಿ ಎಂಬ ದೃಢ ಸಂಕಲ್ಪದಿಂದ ಒಬ್ಬೊಬ್ಬರು ತಮ್ಮ ಪರಾಕ್ರಮವನ್ನು ತೋರಿಸುತ್ತಿದ್ದರು. ಪ್ರತಿಯೊಬ್ಬ ಯೋಧನು ತನ್ನ ಯಜಮಾನನ ಉಪ್ಪು ತಿಂದ ಋಣವನ್ನು ತೀರಿಸಬೇಕೆಂಬ ದೃಢ ಬುದ್ಧಿಯಿಂದ ಸ್ವಾಮಿ ಕಾರ್ಯ ತತ್ಪರನಾಗಿ ಸ್ವರ್ಗದಲ್ಲಿ ದೃಷ್ಟಿಯಿಟ್ಟು ಯುದ್ಧ ಮಾಡುತ್ತಿದ್ದನು. ಮಹಾರಥರೆಲ್ಲರೂ ವೀರವಾದಗಳೊಡನೆ ನಾನಾ ಬಗೆಯ ಶಸ್ತ್ರಗಳಿಂದ ಒಬ್ಬರನ್ನೊಬ್ಬರು ಹೊಡೆಯುತ್ತಿದ್ದರು. ಆಗ ಉಭಯ ಪಕ್ಷದಲ್ಲಿಯೂ ಕೊಲ್ಲಿರಿ, ಕಡಿಯಿರಿ, ಹಿಡಿಯಿರಿ, ಬಡಿಯಿರಿ, ಕತ್ತರಿಸಿರಿ ಎಂಬ ಮಾತುಗಳೇ ಎಲ್ಲೆಲ್ಲಿಯೂ ಕೇಳಿಸಿತು. ಆಮೇಲೆ ಶಲ್ಯನು ಸೈನ್ಯದಲ್ಲಿದ್ದ ಯುಧಿಷ್ಠಿರನಿಗೆ ಗುರಿಯಿಟ್ಟು ತೀಕ್ಷ್ಣ ಬಾಣಗಳನ್ನು ಪ್ರಯೋಗಿಸಿದನು. ಇದನ್ನು ನೋಡುತ್ತಿದ್ದಾಗಲೇ ಅರ್ಜುನನು 14 ಬಾಣಗಳನ್ನು ತೆಗೆದು ಮುಗುಳ್ನಗೆಯೊಡನೆ ಶಲ್ಯನ ಮರ್ಮಸ್ಥಾನಗಳಿಗೆ ಗುರಿಯಿಟ್ಟು ಹೊಡೆದನು. ಶಲ್ಯನು ಕೋಪದಿಂದ ತನ್ನ ಬಾಣಗಳಿಂದ ಅರ್ಜುನನ ಬಾಣಗಳನ್ನು ತಡೆಯುತ್ತಾ ಅವನನ್ನು ಗರಿಗಟ್ಟಿದ ಅನೇಕ ಬಾಣಗಳಿಂದ ಹೊಡೆದನು. ಆಮೇಲೆ ಶಲ್ಯನು ಧರ್ಮರಾಜನ ಮೇಲೆ ದೃಷ್ಟಿಯಿಟ್ಟು ರುಜುವಾದ ಬಾಣದಿಂದ ಪಾಂಡವ ಸೈನ್ಯವೆಲ್ಲವೂ ನೋಡುತ್ತಿರುವಾಗಲೇ ಅವನನ್ನು ಹೊಡೆದನು. ಯುಧಿಷ್ಠಿರನು ತೀಕ್ಷ್ಣ ಬಾಣಗಳಿಂದ ಶಲ್ಯನನ್ನು ಪ್ರಹರಿಸಿದನು. ಅಲ್ಲದೆ ಚಂದ್ರಸೇನನನ್ನು 70 ಬಾಣಗಳಿಂದಲೂ, ಸಾರಥಿಯನ್ನು 9 ಬಾಣಗಳಿಂದಲೂ, ದ್ರುಮಸೇನನೆಂಬುವನನ್ನು 64 ಬಾಣಗಳಿಂದಲೂ ಹೊಡೆದನು. ಚಕ್ರರಕ್ಷಕರಾದ ಚಂದ್ರಸೇನ ದ್ರುಮಸೇನರಿಬ್ಬರು ಹತರಾಗಿ ಬಿದ್ದುದನ್ನು ನೋಡಿ ಶಲ್ಯನು ಕೋಪದಿಂದ ಬಾಣಗಳನ್ನು ಬಿಟ್ಟು ಪಾಂಡವರ ಕಡೆಯಲ್ಲಿದ್ದ 25 ಮಂದಿ ಚೇದಿ ವೀರರನ್ನು ಕೊಂದು ಬಿಟ್ಟುದಲ್ಲದೆ 25 ಬಾಣಗಳಿಂದ ಸಾತ್ಯಕಿಯನ್ನು, 5 ಬಾಣಗಳಿಂದ ಭೀಮಸೇನನನ್ನು, 100 ಬಾಣಗಳಿಂದ ನಕುಲ ಸಹದೇವರನ್ನು ಎಡಬಿಡದೆ ಹೊಡೆದು ನೋಯಿಸಿದನು. ಹೀಗೆ ನಿರಂಕುಶವಾಗಿ ಯುದ್ಧದಲ್ಲಿ ಸಂಚರಿಸುತ್ತಿರುವ ಶಲ್ಯನನ್ನು ನೋಡಿ ಕೋಪಗೊಂಡ ಧರ್ಮರಾಜನು ಸರ್ಪದಂತಿರುವ ತೀಕ್ಷ್ಣ ಬಾಣಗಳಿಂದ ಶಲ್ಯನ ಕಣ್ಣಿದಿರಾಗಿಯೇ ಅವನ ಧ್ವಜವನ್ನು ಕಡಿದು ಕೆಡಹಿದನು. ಪರ್ವತ ಶಿಖರವು ಮುರಿದು ಬಿದ್ದಂತೆ ಆ ಮಹಾಧ್ವಜವು ಕೆಳಗೆ ಬಿದ್ದುದನ್ನು ನಾವೆಲ್ಲರೂ ನೋಡಿದೆವು. ಧ್ವಜವು ಮುರಿದುದರಿಂದ ಅತಿ ಕೋಪಾವಿಷ್ಟನಾದ ಶಲ್ಯನು ತಿರುಗಿ ಮೇಘವು ಮಳೆಯನ್ನು ಕರೆಯುವಂತೆ ಪಾಂಡವರ ಮೇಲೆ ಅಪರಿಮಿತವಾಗಿ ಬಾಣವನ್ನು ವರ್ಷಿಸಿದನು. ಧರ್ಮರಾಜನಿಗೆ ಸಹಾಯಕರಾಗಿ ಬಂದಿದ್ದ ಸಾತ್ಯಕಿ, ಭೀಮ, ನಕುಲ, ಸಹದೇವರೆಂಬಿ ನಾಲ್ವರನ್ನು 5-5 ಬಾಣಗಳಿಂದ ಹೊಡೆದು ಧರ್ಮರಾಜನ ಮೇಲೆಯೂ ಅನೇಕ ಬಾಣಗಳನ್ನು ಬಿಟ್ಟನು. ಶಲ್ಯನ ಬಾಣಗಳು ಧರ್ಮರಾಜನ ಎದೆಯ ಮೇಲೆ ಬಲೆಯನ್ನು ಹೆಣೆದಂತೆ ಆವರಿಸಿಕೊಂಡವು. ಮೇಘಗಳು ಆಕಾಶವನ್ನು ಮರೆಸುವಂತೆ ಅವನನ್ನು ಮರೆಸಿದವು. ಶಲ್ಯನ ಬಾಣಗಳಿಂದ ದಿಕ್ಕು ವಿದಿಕ್ಕುಗಳೆಲ್ಲವೂ ಮರೆಸಿ ಹೋದವು. ಇಂದ್ರನಿಂದ ಪೀಡಿತನಾದ ಜಂಭಾಸುರನಂತೆ ಶಲ್ಯನ ಬಾಣದಿಂದ ನೊಂದ ಧರ್ಮರಾಜನ ಪರಾಕ್ರಮವೇನು ಮುಂದೆ ಸಾಗದೆ ಹೋಯಿತು. ಧರ್ಮರಾಜನ ವೀರ್ಯೋತ್ಸಾಹವು ತಗ್ಗಿತು.
ಇದು 11ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.